ನಮಸ್ಕಾರ.
ನಮಸ್ಕಾರ ಗುರುಗಳೇ.
ನಮಸ್ಕಾರ. ಈಗ ನಿಮ್ಮದು ನಿಮ್ಮದು ವಿಚಾರ ಸ್ವಲ್ಪ ಹೇಳಿ, ಎಲ್ಲ ಪಬ್ಲಿಕ್ ಗೊತ್ತಾಗಲಿ ಯಾವ ರೀತಿಯಲ್ಲಿ ಏನಾಯಿತು ಅಂತ, ಚೆಕ್ಕಿನ ವಿಚಾರ.
ಹೇಳಿ ಗುರು. ಅದು ಅದು ಗುರುಗಳೇ, ನಾನೊಂದು ಆರು ಲಕ್ಷ ರೂಪಾಯಿ ಆರು ಕೋಟಿ ರೂಪಾಯಿ ಕೊಟ್ಟು ಲೋನ್ ಕೊಡ್ತೇನೆ ಅಂತ ಹೇಳಿದ.
ಹಾಂ
ನಾನು ಆರು ಲಕ್ಷ ಕೊಟ್ಟಿದ್ದೇನೆ, ಎರಡು ವರ್ಷ ಆಯ್ತು.
ಹಾಂ
ಅದು ಮುಂದೆ ಮುಂದೆ ಹೋಗ್ತಾ ಇತ್ತು. ಆಮೇಲೆ ನಿಮ್ಮ ಹತ್ರ ಬಂದಾಗ ನೀವು ಹೇಳಿದ್ರೆ ಅವನು ಫ್ರಾಡ್ ಅಂತ.
ಹಾಂ
ಆಮೇಲೆ ನಾನು ಹೋಗಿ ಅವನ ಹತ್ರ ಆರು ಲಕ್ಷ ತಗೊಂಡು ಬಂದೆ. ಅದು ತಗೊಂಡು ಬಂದ ನಂತರ ಅದು ಚೆಕ್ ಬೌನ್ಸ್ ಆಯ್ತು.
ಹಾಂ
ನಾನು ನಿಮ್ಗೆ ಫೋನ್ ಮಾಡಿ ಹೇಳಿದೆ, ಇದು ಬೌನ್ಸ್ ಆಯ್ತು ಗುರುಗಳೇ ಅಂತ.
ಹ್ಞೂ
ನೀವು ಹೇಳಿದ್ರಿ ಒಂದು ದಿವಸ ನಿಲ್ಲಿ ಅಂತ ಹೇಳಿದ್ರಿ. ನೆಕ್ಸ್ಟ್ ಡೇ ಅವನು ಆರ್ ಟಿ ಜಿ ಎಸ್ ಮಾಡಿದ ಗುರುಗಳೇ, ಆರು ಲಕ್ಷ ರೂಪಾಯಿ.
ಹಾಂ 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 ಹ್ಞೂ
ನೀವು ಹೇಳಿದ ನಂತರ ಅವನು ಮಾಡಿದ ಆರು ಲಕ್ಷ ರೂಪಾಯಿ. ಅವನು ಫ್ರಾಡ್, ಹಂಡ್ರೆಡ್ ಪರ್ಸೆಂಟ್ ಅವನು ಫ್ರಾಡ್.
ಹಾಂ. ಈಗ ಮತ್ತೆ ನಿಮ್ಗೆ ದುಡ್ಡು ಬರೋದಿದೆಯಾ ಅವನಿಂದ?
ಹೌದು ಸರ್, ಹೌದು ಗುರುಗಳೇ, ಇನ್ನೊಂದು ಹದಿನಾಲ್ಕು ಲಕ್ಷ ರೂಪಾಯಿ ಬರ್ಲಿಕ್ಕಿದೆ ಗುರುಗಳೇ.
ಹೌದು. ಏನಂತ ಅವನು ಕೊಡ್ತಾ ಇಲ್ವಾ?
ಇಲ್ಲ, ಫೋನೇ ತೆಗೆದಿಲ್ಲ ಗುರುಗಳೇ ಅವನು.
ಹಾಂ ಹಾಂ ಹಾಂ.
ಅದೇ ನೀವೇನಾದ್ರೂ ಮಾಡಿದ್ರೆ ಆಗ್ಬೋದು ಗುರುಗಳೇ, ಇಲ್ಲದ್ರೆ ಅದು ಸಿಗೋ ಹಾಗೆ ಇಲ್ಲ ಅದು.
<laughs> ಆಯ್ತು ಆಯ್ತು ಆಯ್ತು. ಅದು ಏನು ಅಂದರೆ ನಾವು Swadesh Media ದಲ್ಲಿ ವಿಡಿಯೋಸ್ ಮಾಡ್ತಾಯಿದ್ದೀವಿ.
ಹಾ ಗುರುಗಳೇ,
ಅದರಲ್ಲಿ ಏನಂದರೆ ಕೆಲವರಿಗೆಲ್ಲ ಪಾಪ ಪ್ರಾಕ್ಟಿಕಲ್ಲಾಗಿ ಯಾರ್ಯಾರಿಗೆ ಏನೇನು ತೊಂದರೆಗಳಾಗಿದೆ ಅದು ಜನಗಳಿಗೆ ಗೊತ್ತಾಗಬೇಕಲ್ಲ.
ಆಯ್ತು. ಹೌದೌದು ಹೌದು
ಏನಾಗಿದೆ ಈಗೆಲ್ಲ ನಾವು ಹೋದ ಎಪಿಸೋಡಲ್ಲಿ ಮಾಡಿದ್ವಿ, ಈ ಎರಡು ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿಲಿ ಎಲ್ಲ ಈ ಥರ ಚೀಟಿಂಗ್ ಮಾಡ್ತಾರೆ ಅಂತ,
ಹೌದು ಹೌದು ಹಾ ಹಾ
ಹ್ಞೂ.
ಹೌದು ಹೌದು ಗುರುಗಳೇ,
ತೊಂದರೆಗಳು ಕೊಡ್ತಾರೆ ಅಂತ. ನಿಮ್ಗೆ ವಯಸ್ಸು ಎಷ್ಟು ಇವಾಗ?
ನಮ್ದು ಎಪ್ಪತ್ತೆರಡು.
ಎಪ್ಪತ್ತೆರಡು ವಯಸ್ಸು ಇವಾಗ ನಿಮಗೆ. ನೋಡಿ, ನಾವು ಅದೇ ಹೇಳ್ತಾ ಇದ್ವಿ, ಅರವತ್ತು ಅರವತ್ತೈದು ಮೇಲೆ ಎಲ್ಲ ಬೇರೆ ಬೇರೆ ಥರ ತೊಂದರೆಗಳು ಕೊಟ್ಟು ಮಾಡೋದು, ಅವ್ರಿಗೆ ಒದ್ದಾಡ್ಸೋದು.
ಹೌದು. ಅದು ಆರು ಲಕ್ಷ ಕೂಡ ನಿಮ್ಮ ನೀವು ನಿಮ್ಮ ಆಶೀರ್ವಾದ ಸಿಕ್ಕಿತ್ತು ಗುರುಗಳೇ, ಇಲ್ಲಾಂದ್ರೆ ಅದು ಕೂಡ ಕೊಡ್ತಿರ್ಲಿಲ್ಲ ಅವನು.
<laughs>
ಅವನಿಗೆ ಮಾತು ದೊಡ್ಡ ಚೀಟ ಅವನು.
ಹೌದು. <laughs> ಆಗಲಿ, ಇನ್ನು ಮುಂದಿಂದು ಏನು ಅಂತ ನೋಡೋಣ, ನಾನು ನಿಮ್ಗೆ ಫೋನ್ ಮಾಡ್ತೀನಿ.
ಆಯ್ತು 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 ಗುರುಗಳೇ, thank you ಗುರುಗಳೇ, thank you.
ಹಾಂ, ಆಯಿತು, ಒಳ್ಳೇದಾಗಲಿ ಒಳ್ಳೇದಾಗಲಿ.
Okay okay thank you.
<laughs> ನೋಡಿ ಅರವಿಂದ್ ಸರ್, ಇವರು ಮಹಾರಾಷ್ಟ್ರದಲ್ಲಿ ಇರೋದು.
ಸೊ ಯಾರು ಸರ್? ಮಹಾರಾಷ್ಟ್ರ ಇವರು?
ಹೌದು,
ಓಕೆ, ನಮ್ಮ ಕನ್ನಡದವ್ರು ಅಲ್ಲಿ ಹೋಗಿ ಸೇರ್ಕೊಂಡವ್ರು.
ಕನ್ನಡದವರು ಪಾಪ.
ಹ್ಞೂ
ಎಪ್ಪತ್ತೊಂದು ವರ್ಷ, ಎಲ್ಲ ಮಕ್ಕಳೆಲ್ಲ ತುಂಬ ದೊಡ್ಡ ದೊಡ್ಡ ಇದು ಪೊಸಿಷನಲ್ಲಿದ್ದಾರೆ.
ಹ್ಞೂ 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 ಹ್ಞೂ
ಇವ್ರದ್ದು ನೂರು ಕೋಟಿ ರೂಪಾಯಿದು ಒಂದು ಇದು ನಡೆಸ್ತಾ ಇದ್ದಾರೆ ಇವರು, ವಹಿವಾಟು ನಡೆಸ್ತಾ ಇದ್ದಾರೆ, ಫ್ಯಾಕ್ಟ್ರಿ ಇದೆ.
ಓಕೆ ಓಕೆ. ಹ್ಞೂ
ಅಂಥ ಮನುಷ್ಯನಿಗೆ ಏನಾಗೋಗಿದೆ, black magic ಆಗಿ ಏನೂ ಇಲ್ಲ ಅನ್ನೋ ಥರ ಆಗೋಗಿದೆ. ಈಗ ಊಟಕ್ಕೂ ಕಷ್ಟ ಅನ್ನೋ ಥರ ಆಗಿದೆ.
ಹ್ಞೂ ತುಂಬ ಝೀರೋ ಆಗ್ಬಿಟ್ಟಿದ್ದಾರೆ.
ಹೌದು. ಅದರಲ್ಲಿ ಇವನು ಒಬ್ಬ ಫ್ರಾಡ್ ಮಾಡಿದವನು ವ್ಯಕ್ತಿ, ಅವನ ಹೆಸರು ಬೇಡ, ತುಂಬ ಫ್ರಾಡ್ ತುಂಬ ಜನಕ್ಕೆ ಮಾಡಿದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಸೊ ನಮಗೆ ಇದು ಯಕ್ಷಿಣಿ ಪ್ರಶ್ನೆಯಲ್ಲಿ ಹಾಕಿದ ತಕ್ಷಣ ಗೊತ್ತಾಗೋಯ್ತು ಈ ರೀತಿಯಲ್ಲಿ ತೊಂದರೆ ಆಗಿದೆ ಅನ್ನೋ.
ಓಕೆ. ಹ್ಞೂ ಹ್ಞೂ ಹ್ಞೂ
ಮತ್ತು ಅವ್ರಿಗೆ ಹೇಳಿದ್ವಿ ನಾವು, ಹೇಳಿದ ತಕ್ಷಣ ಅವ್ರು ಏನು ಮಾಡಿದ್ದಾರೆ, ವಿಚಾರ ತಿಳ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಕೆಲವರಿಗೆಲ್ಲ ಯಾರ್ಯಾರು ಫ್ರಾಡ್ ಆಗಿದೆಯೋ ಅವ್ರದ್ದೆಲ್ಲ ತಿಳ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಓಕೆ.
ತಿಳ್ಕೊಂಡು ಮತ್ತೆ ಕೇಳಿದ್ರು, ನೋಡಿ ಗುರುಗಳೇ ಏನಾದರೂ ಮಾಡಿ ಅಂತ. ಸೊ ನಾವು ಒಂದು ಯಕ್ಷಿಣಿ ಏನಿದೆ ಆ ಯಕ್ಷಿಣಿಯಿಂದನೇ ಒಂದು ಜಪ ಇಟ್ಕೊಂಡು ಅದನ್ನೆಲ್ಲ ಮಾಡಿಕೊಟ್ವಿ ಅವ್ರಿಗೆ.
ಹ್ಞೂ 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 ಹ್ಞೂ
ಅವ್ರದ್ದು ಚೆಕ್ ಕೂಡಲೇ ಪಾಸಾಗಿದೆ.
ಓಕೆ.
ಹೇಳ್ತಾನೆ ಪಾಸಾಗಿದೆ.
ಬೋ ಬೋನ್ಸ್ ಆಗಬೇಕಾಗಿರೋ ಚೆಕ್ಕು ಹಾಂ
ಅಂದರೆ ಅವನಿಗೆ ಅಲ್ಲಿ ಭಯ ಸ್ಟಾರ್ಟ್ ಆಗೋಯಿತು.
ಹಾಕಿದ್ದಾರೆ ಅಮೌಂಟು.
ಹೌದು, ಅದೆಲ್ಲ ಯಕ್ಷಿಣಿಯ ಒಂದು ದಯೆ, ಕೃಪೆ.
ಹ್ಞೂ ಸೂಪರ್.
ಈ ರೀತಿ ಬಹಳಷ್ಟು ಜನಗಳಿಗೆ ಏನು ಒಂದು ತೊಂದರೆ ನಡೀತಾ ಇದೆ, ಅದಕ್ಕೆಲ್ಲ ಪರಿಹಾರ ಆಗುವಂಥದ್ದು ಆಗ್ತಾ ಇದೆ.
ಹ್ಞೂ ಸೊ ಇದರಲ್ಲಿ ಯಕ್ಷಿಣಿ ಯಂತ್ರಕ್ಕೆ ಸಂಬಂಧಪಟ್ಟಂಗೆ ನೀವು ಹೇಳಿದ್ರಿ, ಇದು ಸಮಸ್ಯೆನೇ ಬೇರೆ ಥರ ಐತೆ.
ಹಾಂ,
ಯಾಕಂದರೆ ಇದು ಪರಿಹಾರ ಸಾಲ ಯಾರೋಕ್ಕೂ ಕೊಟ್ಟಿರೋದು ಅಲ್ವಾ?
ಹೌದು, ಅದು ಯಕ್ಷಿಣಿ ಯಂತ್ರ ಅಲ್ಲ, ಇದು ಯಕ್ಷಿಣಿ ಪ್ರಯೋಗ.
ಸಾಲ ಯಕ್ಷಿಣಿ ಪ್ರಯೋಗ. ಹಾಂ ಸಾರಿ.
ಪ್ರಯೋಗ ಪ್ರಯೋಗ ಅನ್ನೋದು ಬರುತ್ತೆ.
ಹಾಂ ಹಾಂ ಹಾಂ
ಆ ಪ್ರಯೋಗದಲ್ಲಿ ಏನಾಗುತ್ತೆ, ನಾವು ಅದಕ್ಕೆ ಕೆಲವು ಹೋಮ ಹೋಮನ ಹೋಮ ಮುಖಾಂತರನೂ ಇದೆ, ಹೋಮನೂ ಇದೆ.
ಹ್ಞೂ
ಅದರಲ್ಲಿ ಸ್ಪೆಷಲ್ ಮೂಲಿಕೆಗಳೆಲ್ಲ ಬಳಸ್ತೀವಿ ನಾವು.
ಹ್ಞೂ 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 ಅಂದರೆ ಈಗ ಸಾಲ ಕೊಟ್ಟಿರೋರ್ದು ಅದು ವಾಪಸ್ಸು ಫುಲ್ ಬಂದಿಲ್ಲ ಅಂದರೂ ಸ್ವಲ್ಪ ಆದರೂ ವಾಪಸ್ ಬರೋ ಥರ ಮಾಡೋದು ತುಂಬ ಚೆನ್ನಾಗೈತೆ ಇದು.
ಬಳಸಿ ಈ ಥರ ಪ್ರಾಬ್ಲಮ್ಗಳಿಗೆ ಸಾಲ್ವ್ ಮಾಡಿ. ಹೌದು, ಬರೋ ಥರ ಮಾಡುವಂಥದ್ದು ಅದೊಂದು. ಹೌದು, ಮತ್ತು ಈ ಥರ ಪ್ರಯೋಗ ನಡೆದವ್ರಿಗೆಲ್ಲ ಬಹಳ ತೊಂದರೆ, ಬಹಳ ಕಷ್ಟಗಳನ್ನೆಲ್ಲ ಅವರು ಪಡ್ತಾ ಇರ್ತಾರೆ.
ಸೊ ಹಾಂ ಹ್ಞೂ ಹ್ಞೂ ಮತ್ತು ಇನ್ನು ಈ ಥರದ್ದು ಮತ್ತು ಯಾರಾದರೂ ಪ್ರಾಕ್ಟಿಕಲಾಗಿ ಮಾತಾಡೋದಕ್ಕೆ ಫೋನಲ್ಲಿ ನಿಮ್ಮ ರೆಗ್ಯುಲರ್ ನಿಮ್ಮ ಕಸ್ಟಮರ್ಸ್ ಯಾರಾದರೂ ಇದ್ದಾರಾ?
ಹಾಂ, ಇದರಲ್ಲಿ ಇನ್ನೊಬ್ರು ಇದ್ದಾರೆ, ಅವರಿಗೆ ಏನಾಗಿದೆ, ಪ್ರೇತದ್ದು ಪ್ರಾಬ್ಲಮ್ ಆಗಿದೆ, ಮತ್ತು ಇದು ಒಂಥರ ಈ ಪ್ರಯೋಗ ಕೂಡ ಆಗಿದೆ.
ಹ್ಞೂ ಹಾಂ ಹಾಂ
ಅಂಥವರು ಒಬ್ಬರು ಬಹಳ ಒಂದು ತೊಂದರೆ ಅವರಿಗೆ, ಸುಮಾರು ಒಂದು ಆರು ಏಳು ವರ್ಷದಿಂದ ತುಂಬ ಕಷ್ಟಪಡ್ತಾಯಿದ್ರು ಅವರು.
ಹ್ಞೂ ಹ್ಞೂ ಹ್ಞೂ
ಆಯಿತಾ, ನಮ್ಮಲ್ಲಿ ಬಂದ ಮೇಲೆ ಅವರಿಗೆ ಬಹಳಷ್ಟು ಸಮಸ್ಯೆಗಳು ಕ್ಲಿಯರ್ ಆಯಿತು.
ಹ್ಞೂ
ಅಂದರೆ ಏನು ಮಾಡಿದ್ವಿ ನಾವು, ಫಸ್ಟ್ ಒಂದು ಪ್ರಯೋಗ ಮಾಡಿದ್ವಿ, ಅದು ಅವ್ರಿಗೆ ಸಕ್ಸಸ್ ಆಗಿಲ್ಲ.
ಹ್ಞೂ ಓಕೆ. ಹ್ಞೂ
ನಾವೇನು ಮಾಡ್ತೀವಿ, ಫಸ್ಟು ಒಂದು ಮಾಮೂಲಿ ಡೋಸ್ ಕೊಟ್ಟು ನೋಡ್ತೀವಿ ಯಾವ ಥರ ಆಗುತ್ತೆ ಅಂತೇಳಿ, ಸಿಂಪಲ್ ಆಗಿರೋದು.
ಸಿಂಪಲಾಗಿ. ಹ್ಞೂ ಹ್ಞೂ
ಅದು ವರ್ಕೌಟ್ ಆಗಿಲ್ಲ ಅಂದಾಗ ಅದು ಸ್ಪೆಷಲ್ ಡೋಸೇ ಕೊಡಬೇಕು.
Full strong.
ಹೌದು, ಅದಕ್ಕೆ ನಮ್ಮಲ್ಲಿ ಎಲ್ಲ ಕೆಲವರೆಲ್ಲ ತಾಂತ್ರಿಕರಿದ್ದಾರೆ, ಅವ್ರನ್ನ ಬಳಸ್ಕೊಂಡು ಕೆಲವು ಅದಕ್ಕೆಲ್ಲ ಬೇಕಾಗತ್ತೆ, ತುಂಬ ಥರದ್ದೆಲ್ಲ ಇರುತ್ತೆ.
ಹ್ಞೂ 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 ಹ್ಞೂ
ಸೊ ಅವರು ವೆಜ್ಜಾ ನಾನ್ ವೆಜ್ಜಾ ಅಂತಕ್ಕಂಥದ್ದು ನೋಡಿಬಿಟ್ಟು ಅವ್ರಿಗೆ ತಕ್ಕಂಥ ಟ್ರೀಟ್ಮೆಂಟ್ ಕೊಡುವಂಥದ್ದು ಅದರಲ್ಲಿ ಕೂಡ ಇರುತ್ತೆ.
ಹ್ಞೂ ಅದರಲ್ಲಿ ಕೂಡ ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಈಗ ನೋಡಿ, ಇನ್ನೊಬ್ಬರು ಲೈನ್ಗೆ ಫೋನ್ ಮಾಡ್ತಾ ಇದ್ದಾರೆ, ಅವರೇನೆ ಅಟೆಂಡ್ ಮಾಡ್ತೀವಿ.
ಅಟೆಂಡ್ ಮಾಡಿ ಅಟೆಂಡ್ ಅಟೆಂಡ್ ಮಾಡಿ.
ಹಲೋ,
ನೋಡಿಲ್ಲ ಅವರು.
ಹೌದಾ, ಇರಲಿ ಇರಲಿ, ಪರವಾಗಿಲ್ಲ, ನಾವು ಇಲ್ಲಿ Swadesh Media ದಲ್ಲಿದ್ದೀವಿ.
ಹೇಳಿ ಗುರುಗಳೇ.
ಹಾಂ, ಈಗ ನಿಮ್ಮದು ಸಮಸ್ಯೆ ಏನಾಯಿತು ಏನು ಒಂಚೂರು ಹೇಳ್ತೀರಾ, ಎಕ್ಸ್ಪ್ಲೇನ್ ಮಾಡ್ತೀರಾ? ಜ
ಖಂಡಿತ ಗುರುಗಳೇ, ಖಂಡಿತ ಹೇಳೋಣ, ಅದ್ರಲ್ಲೇನು.
ಹೇಳಿ, ಫಸ್ಟಿಂದ ಹೇಳಿ.
ಹಾ ಗುರುಗಳೇ, ನಮ್ ಸಮಸ್ಯೆ ಸುಮಾರು ಆರರಿಂದ ಏಳು ವರ್ಷ ಆಗಿತ್ತು. ಆ ತುಂಬಾನೇ ಹೆಲ್ತ್ ಇಶ್ಯೂಸ್ ಮತ್ತೆ ಫೈನಾನ್ಷಿಯಲ್ ಇಶ್ಯೂ ತುಂಬಾನೇ ಇತ್ತು ಮನೇಲಿ, ತುಂಬಾ ತೊಂದರೆ ಆಗ್ತಿತ್ತು.
ಹ್ಞೂ
ಸುಮಾರ್ ಕಡೆ ನೋಡಿ ಸುಮಾರ್ ಕಡೆ ಎಲ್ಲ ಹೋಗ್ ಬಂದ್ವಿ. ಆದ್ರೆ ಹೋಗ್ ಬಂದು ಪರಿಹಾರ ಮಾಡಿದ್ರೆ ಒಂದು ಹತ್ತರಿಂದ ಹದಿನೈದು ದಿನ ಚೆನ್ನಾಗಿರ್ತಿತ್ತು. ಅದಾದ್ಮೇಲೆ ಮತ್ತೆ ಪುನಃ ಅದೇ ತರ ಶುರು ಆಗ್ತಿತ್ತು.
ಈಗ ಹೆಲ್ತ್ ಇಶ್ಯೂಸ್ ಅಂದರೆ ಏನಾಗ್ತಿತ್ತಮ್ಮ ನಿಮಗೆ?
ಅದೇ ರಾತ್ರಿ ಹೊತ್ತು ನಿದ್ರೆ ಬರ್ತಾ ಇರ್ಲಿಲ್ಲ, ಬಾಡಿ ಪೇಯ್ನ್, ಮೈ ಎಲ್ಲ ಒಂಥರ ಹಿಂಡ್ದಂಗ್ ಆಗೋದು, ತಲೆ ಭಾರ, ತಲೆನೋವು, ಆ ಅದೆಲ್ಲ ಆಗ್ತಾ ಇತ್ತು.
ಹಾಂ ಹಾಂ ಹಾಂ
ಸುಮಾರ್ ಕಡೆ ತೋರ್ಸಿದ್ರುನು ಸುಮಾರ್ ಖರ್ಚು ಮಾಡಿದ್ರುನು ಆಗಿರ್ಲಿಲ್ಲ.
ಹ್ಞೂ
ಆ ಇವಾಗ Swadesh Media ಮೂಲಕ ನಿಮ್ ಪರಿಚಯ ಆದ್ಮೇಲೆ ಈಗ ಅದಕ್ಕೆ ಪರಿಹಾರ ಸಿಕ್ಕಿದೆ, ಇವಾಗ ಆರಾಮಾಗಿದ್ದೀನಿ, ಏನು ತೊಂದರೆ ಇಲ್ಲ.
ಹ್ಞೂ ಹೌದು, ಇವಾಗ ನಾವು ಫಸ್ಟ್ ನಿಮ್ಗೆ ಮಾಡಿಕೊಟ್ವಿ ಅಲ್ವಾ?
ಹಾ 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 ಹಾ
ಅದಾದಮೇಲೆ ಸ್ವಲ್ಪ ದಿನ ಚೆನ್ನಾಗಿತ್ತು, ಆಮೇಲೆ ಚೆನ್ನಾಗಿ ಇದು ತೊಂದರೆ ಆಯಿತು ಮತ್ತೆ ಅಂತ ಹೇಳಿದ್ರೆ ಅಲ್ವಾ?
ಹಾ ಹಾ ಮತ್ತೆ ಲೈಟ್ ಆಗಿ, ಜಾಸ್ತಿ ಇರ್ಲಿಲ್ಲ, ಲೈಟ್ ಆಗಿ.
ಸರಿ, ಮೊನ್ನೆ ಮೊನ್ನೆ ಒಂದು ಮಾಡಿದ್ವಲ್ಲ, ಅದೇನು, ಯಾವುದು, ಅದು ಹೇಗಿತ್ತು ನಿಮಗೆ ಅನುಭವ?
ಹ್ಮ್ ಹ್ಮ್ ತುಂಬಾನೇ ಒಂದ್ ಎರಡ್ ಮೂರ್ ದಿನ ತುಂಬಾ ಮೈಗೆ ಹುಷಾರಿಲ್ದೆ ಆದಾಗ ನಿಮ್ಮನ್ ಮತ್ತೆ ನಾ ಕಾಂಟ್ಯಾಕ್ಟ್ ಮಾಡ್ದೆ.
ಹಾಂ
ಮತ್ತೆ ನೀವು ಅಲ್ಲಿ ಕಳ್ಸ್ಕೊಟ್ರಿ.
ಹಾಂ.
ಅಲ್ಲಿ ಹೋಗಿ ಅವರು ಪರಿಹಾರ ಮಾಡಿದ್ಮೇಲೆ ನಂಗೆ ವಿದಿನ್ ಬೆಳಗಾವಷ್ಟೊತ್ತಿಗೆ ಫುಲ್ ಎಲ್ಲ ಕ್ಲಿಯರ್, ಏನು ತೊಂದ್ರೆ ಇಲ್ಲ, ಸಮಸ್ಯೆ ಇತ್ತು ಅನ್ನೋದೇ ಇಲ್ಲ ಆ ತರ.
ಅಲ್ಲಿ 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 ಏನಾದರೂ ಅನ್ನಿಸ್ತಾ ನಿಮಗೆ? ಅಲ್ಲಿ ಏನಾದರೂ ಮಾಡಿದ್ದು ಏನಾದರೂ ಅನ್ನಿಸ್ತಾ? ನಿಮ್ಮ ಎಕ್ಸ್ಪೀರಿಯೆನ್ಸ್ ಏನಾದರೂ ಆಯಿತಾ?
ಆ ಎಕ್ಸ್ಪೀರಿಯನ್ಸ್ ಅಂದ್ರೆ ತುಂಬಾ ಕಷ್ಟ ಇದ್ದಿದ್ದು ಏನೋ ಮೈಯಲ್ಲಿ ಭಾರ ಎಲ್ಲ ಇಳ್ಸಿಟ್ಟಂಗೆ ತುಂಬಾ ಫ್ರೀಯಾಗಿ ಅನ್ನಿಸ್ತು.
ಹೌದಾ? ಅವ್ರು ಏನಾದರೂ ನೆಗೆಟಿವ್ ನೆಗೆಟಿವ್ ಏನಾದರೂ ರಿಮೂವ್ ಮಾಡ್ಬೇಕಾದ್ರೆ ನಿಮ್ಗೆ ಏನಾದರೂ ಕಾಣಿಸ್ತಾ ಅಥವಾ ನೋಡಿದ್ರಾ?
ಹಾ ತುಂಬಾ ಫ್ರೀ. ನಂಗೆ ಅದು ಹಂದಿದು ಮಖ ಆ ಕಾಣಿಸ್ತು ಗುರುಗಳೇ.
ಹಂದಿ ಮುಖ.
ಆ ಹಂದಿ ಮಖ ಮನೆಯವ್ರಿಗೆ ಬಂದ್ಬಿಟ್ಟು ಏನೋ ಲೈಟ್ ಫ್ಲಾಶ್ ಲೈಟ್ ತರ ಏನೋ ಕಾಣಿಸ್ತು ಅಂತ ಹೇಳ್ತಾ ಇದ್ರು.
ಹ್ಞೂ
ಹಾಂ ಹಾಂ ಹಾಂ
ಆ ಅದಾದ್ಮೇಲೆ ಆ, ಸ್ವಲ್ಪ ಹೊತ್ತಿಗೆ ಏನೂ ಇಲ್ಲ, ನಂಗೆ ಫುಲ್ ಕ್ಲಿಯರ್. ಮಾರ್ನಿಂಗ್ ಎದ್ದೇಳುವಾಗಂತೂ ಏನೇನೂ ಇರ್ಲಿಲ್ಲ, ಮೈ ಮಾಮೂಲಾಗಿ ಹಗುರವಾಗಿ ಚೆನ್ನಾಗಿತ್ತು.
ಹಾಂ ಹಾಂ ಹಾಂ.
ಫುಲ್ ಫ್ರೀ ಅನಿಸ್ತಾ ಇದೆ.
ಈಗ ಈಗ ಜನಗಳಿಗೆ ಇದೆಲ್ಲ ನೀವು ಎಕ್ಸ್ಪೀರಿಯನ್ಸ್ ಶೇರ್ ಮಾಡೋದ್ರಿಂದ ನಿಮ್ಮಿಂದ ಒಂದಷ್ಟು ಜನಗಳಿಗೆ ಅನುಕೂಲ ಆಗುತ್ತೆ.
ಹಾ ಖಂಡಿತ ಗುರುಗಳೇ, ಎಲ್ಲರೂ ಎಲ್ಲರೂ ಹೌದು, ಯಾರಾದ್ರೂ ಇಂಥ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿರೋರಿಗೆ ಅನುಕೂಲ ಆಗುತ್ತೆ.
ಅದೆಲ್ಲ ನಿಮಗೆ. ಹೌದೌದು, ಕ್ರೆಡಿಟು ಎಲ್ಲ ನಿಮಗೇನೆ.
ಅವ್ರು ನೀವು
ಯಾಕಂದರೆ ಕೆಲವರೆಲ್ಲ ಪಾಪ ಇರಲಿ ಗುರುಗಳೇ ಬೇಡ ಅಂತಾರೆ, ಯಾಕಂದರೆ ಅವ್ರ ಸಮಸ್ಯೆ ಕ್ಲಿಯರ್ ಆದರೆ ಸಾಕು, ಇನ್ನು ಇನ್ನೊಬ್ರದ್ದು ಹಂಗೆ ಇರಲಿ ಅಂತ.
ಹೌದು ಹೌದು
ಆದರೆ ನಿಮ್ಮಂಥವ್ರು ಧೈರ್ಯವಾಗಿ ಬಂದು ಈ ಥರ ಇದೆಯೇ, ಈ ಥರ ಆಗ್ತಾ ಇದೆ ಅಂತ ಹೇಳ್ತೀರಲ್ಲ, ಅದು ತುಂಬ ದೊಡ್ಡ ವಿಷಯ.
ಇಲ್ಲ ಖಂಡಿತ ಗುರುಗಳೇ, ಎಲ್ಲರೂ ಚೆನ್ನಾಗಿರ್ಬೇಕು, ಎಲ್ಲರಿಗೂ ಎಲ್ಲ ವಿಷಯದಲ್ಲೂ ಅನುಕೂಲ ಆಗ್ಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು, ಅದೊಂದೇ ನಮಗೆ.
ಹೌದು ಹೌದು ಹೌದು, ಒಳ್ಳೇದಾಗ್ಲಮ್ಮ.
ಆ ನಮ್ದು ಅರವಿಂದ್ ಸರ್ ಅವರಿಗೂ ನಮ್ಮ ಧನ್ಯವಾದಗಳು.
ತುಂಬ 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 ಧನ್ಯವಾದಗಳು ಮೇಡಮ್.
ಇಲ್ಲೇ ಇದ್ದಾರೆ, ಪಕ್ಕದಲ್ಲೇ ಇದ್ದಾರೆ.
ಸಂತೋಷ ಸರ್, ನೀವು ನಿಮ್ಮ ಮೀಡಿಯಾ ಮೂಲಕ ನಮಗೆ santhosh bhat ಸರ್ ಸಿಕ್ಕಿದ್ದು ತುಂಬಾ ಅನುಕೂಲವಾಯ್ತು. ಎಲ್ಲ ಸುಮಾರು ಕಡೆ ಓಡಾಡಿ ಸುಮಾರು ಖರ್ಚು ಮಾಡಿ ಸರಿನೇ ಆಗಿರ್ಲಿಲ್ಲ.
ಓಕೆ, ಎಷ್ಟು ವರ್ಷದಿಂದ ಇತ್ತು?
ಇಷ್ಟ ಒಂದ್ ಆರೇಳು ವರ್ಷದ ನಂತರ ಇವಾಗ ನಮಗೆ ಅದು ಅನುಕೂಲ ಆಗಿದೆ.
ಓಕೆ.
ಅದು ಏನಂದ್ರೆ santhosh bhat ಅವ್ರ ಹತ್ರ ಏನಂದ್ರೆ ಒಂದು ಸಲ ಪರಿಹಾರ ಮಾಡಿದ್ಮೇಲೆ ಮತ್ತೆ ಫಾಲೋ ಅಪ್ ಮಾಡ್ತಾರೆ ಅವರು, ಮತ್ತೆ ನಮ್ಗೆ ಇಂಥ ಸಮಸ್ಯೆ ಇದೆ ಅಂದಾಗ ಮತ್ತೆ ರೆಸ್ಪಾಂಡ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದೊಂದು ತುಂಬಾ ಖುಷಿ ಆಯ್ತು.
ಒಳ್ಳೆಯದಾಯಿತು.
ಆಲ್ಮೋಸ್ಟ್ ಎಲ್ಲ ನಮ್ಗೆ ಇವಾಗ ಕ್ಲಿಯರ್ ಆಗಿ ಪರವಾಗಿಲ್ಲ ಸರ್, ಚೆನ್ನಾಗಿದೆ.
ಸೊ ಚೆನ್ನಾಗಿದ್ದೀರಾ ಈಗ? ತೊಂದರೆ ಯಾವಾಗಲೂ ಆ ಮೊದಲಿನ ಥರ ಯಾವ ಸಮಸ್ಯೆಗಳಿಲ್ಲ?
ಹಾ ಹಾ ಇಲ್ಲ ಇಲ್ಲ ಗುರುಗಳೇ, ಚೆನ್ನಾಗಿದೆ.
ಹ್ಞೂ ಹ್ಞೂ ಇಲ್ಲ, ತುಂಬ ಒಳ್ಳೆಯದಾಯಿತು ನೀವು ಈ ಥರ ಒಂದು ಫೋನಲ್ಲಿ ಮಾತಾಡ್ತಾ ಇದ್ದೀರಾ. ನಿಮ್ಮ ಹೆಸರು ಇವೆಲ್ಲ ನಾವು ಕೇಳೋಕ್ಕೋಗಿಲ್ಲ, ಯಾಕಂದರೆ ಅವೆಲ್ಲ ಸ್ವಲ್ಪ ಗೌಪ್ಯವಾಗಿ ಇರಲಿ ಅಂತೇಳಿ. ಸೊ ಈ ವಿಚಾರ ಆಚೆ ಬಂದಿದೆ, ಯಾಕಂದರೆ ಸಂತೋಷ್ ಭಟ್ರಿಗೆ ಸಂಬಂಧಪಟ್ಟಾಗೆ ನಾವು ಸಾಕಷ್ಟು ವಿಚಾರಗಳು, ಎಪಿಸೋಡ್ಗಳು ಮಾಡಿದ್ದೀವಿ.
ಹಾ
ತುಂಬ ಜನ ಅವ್ರ ಹತ್ರ ಪರಿಹಾರಗಳು ಪಡ್ಕೊಂಡಿದ್ದಾರೆ.
ಹೌದು
ಅದರಲ್ಲಿ ಅಟ್ಲೀಸ್ಟ್ ರಿಸಲ್ಟ್ಗಳಿರೋರು ನಿಮ್ಮಂಥವ್ರು ಯಾರೋ ಕೆಲವರು ಅಟ್ಲೀಸ್ಟ್ ಹೇಳಿದಾಗ ಅದರದ್ದು ಭರವಸೆ ಇಲ್ಲ, ಇಲ್ಲೇನೋ ಒಂದು ನಡೀತಾ ಇದೆ, ಇದೆಲ್ಲ ಸತ್ಯ ಇದೆ, ಏನೋ ಒಂದು ಸಮಸ್ಯೆಗಳಲ್ಲಿ ಆ ತೊಂದರೆ ಇರೋರಿಗೆ ಗೊತ್ತಿರುತ್ತೆ ಏನೋ ಒಂದು ಸಮಸ್ಯೆ ನನಗೈತೆ ಅಂತ.
ಹೌದು ಹೌದು ಹೌದು
ಸೊ ಅವ್ರಿಗೆ ಆ ಪರಿಹಾರ ಕೊಟ್ಟಾಗ ಈಗ ನನಗೆ ಸರಿ ಇದ್ದೀನಿ ನಾನು ಅಂತ ಅದು ಆ ಅನುಭವ ನಿಮ್ಗೆ ಬಂದಾಗೆ ನೀವು ಹೇಳ್ಬೋದು. ಈ ಥರ ಶೇರ್ ಮಾಡಿದಾಗಲೇ ಅದು ಚೆನ್ನಾಗಿರುತ್ತೆ.
ಹೌದು ಸರ್. ಎಲ್ಲರಿಗೂ ನಮ್ಗೂನು ಎಲ್ಲರಿಗೂ ಅನುಕೂಲ ಆಗ್ಲಿ ಅನ್ನೋದೇ ನಮ್ಮ ಉದ್ದೇಶ ಕೂಡ.
ತುಂಬ ತುಂಬ ಧನ್ಯವಾದಗಳು ಮೇಡಮ್. ಹಾಂ, Okay madam, ಒಳ್ಳೆಯದಾಗಲಿ ತಮಗೆ.
ತುಂಬಾ thank you. ಹಾ ಸರ್.
ಹಾಂ, ಓಕೆ ಸರ್, ಇದು ಇದು ಯಾವ ಥರದ್ದು ಸಮಸ್ಯೆ ಸರ್ ಇದು ನೀವು ಹ್ಯಾಂಡಲ್ ಮಾಡಿದ್ದು?
ಸರ್ ಇವ್ರದ್ದು ತುಂಬ ಒಂದು ಮಿರಾಕಲ್ ಇವ್ರದ್ದು.
ಸೈಲೆಂಟ್ ಹಾಕ್ಬಿಡೋಣ.
ಸುಮಾರು ಏನೋ ಒಂದು ಇಲ್ಲ ಅಂದರೆ ಒಂದು ಹತ್ತು ಲಕ್ಷ ಖರ್ಚು ಮಾಡಿದ್ದಾರೆ ಇವರು, ಆಯಿತಾ.
ಅಬ್ಬಬ್ಬ. ಹಾಂ
ಕೆಲವರೆಲ್ಲ ಏನು ಮಾಡ್ತಾರೆ ಇದರಲ್ಲಿ, ನಾನು ಮಾಡಿಕೊಡ್ತೀನಿ ನಾಳೆ ಬನ್ನಿ ಅಂತ ಹೇಳ್ತಾರೆ.
ಹ್ಞೂ ಹಾಂ
ಬಂದ ತಕ್ಷಣ ಏನೋ ಒಂದು ತಾಯ್ತ ಕೊಡ್ತಾರೆ ಅಥವಾ ಏನೋ ಒಂದು ಕೊಟ್ಟು ಕಳಿಸ್ಬಿಡ್ತಾರೆ, ಕ್ಲಿಯರ್ ಆಗುತ್ತೆ ಅಂತಾರೆ.
ಓಕೆ. ಹ್ಞೂ
ಇಲ್ಲಾಂದರೆ ಕೆಲವರು ಈ ದೃಷ್ಟಿ ತೆಗೆಯೋದು, ಇಲ್ಲ ತಡೆ ಹೊಡೆಯೋದು, ಕಳಿಸ್ಬಿಡೋದು.
ಹ್ಞೂ ಹ್ಞೂ ಓಕೆ.
ಆದರೆ ಇವ್ರದ್ದು ಈ ಥರ ಇದ್ದವ್ರಿಗೆ ಸಾಲ್ವ್ ಆಗಲ್ಲ. ಇವ್ರದ್ದು ಏನು ಅಂದರೆ ಆ್ಯಕ್ಯುರೇಟಾಗಿ ಅವ್ರದ್ದನ್ನು ಹಿಡಿಬೇಕು.
ಹ್ಞೂ ಹ್ಞೂ
ಈಗೇನು ಅಂದರೆ ಹಂದಿ ಪ್ರಯೋಗ ಆಗಿದೆ ಅವರಿಗೆ.
ಅವ್ರಿಗೆ ಹೇಳಿದರು ಮುಖದ ಹಂದಿ ಕ ಮುಖ ಕಾಣ್ತು ಅಂತ.
ಹ್ಞೂ ಹಂದಿ ಪ್ರಯೋಗ ಆಗಿದೆ.
ಹ್ಞೂ
ಇದು ಯಾರೂ ಅಲ್ಲ, ಅವ್ರ ಮನೆಯವರೇ, ಅವರ ರಿಲೇಷನಲ್ಲೇ ಯಾರೋ ಒಬ್ಬರು ಮಾಡಿದ್ದರು. ಯಾ ಅವರು ಅವ್ರು ಹೆಂಗಿದ್ದಾರೆ ಏನು ಎತ್ತ ಅನ್ನೋ ವಿಚಾರ ನಾವು ಫಸ್ಟ್ ಹೇಳಿದ್ವಿ ಅವರಿಗೆ, ಆಯಿತಾ.
ಓಕೆ. ಹ್ಞೂ ಹ್ಞೂ
ಒಂದು ಪ್ರಯೋಗ. ಇನ್ನೊಂದೇನು ಅಂದರೆ ಒಂದು ಪ್ರೇತದ್ದು ತೊಂದರೆ ಅವರಿಗೆ.
ಹ್ಞೂ ಹ್ಞೂ ಹ್ಞೂ
ಈ ಎರಡು ಸಮಸ್ಯೆ ಇವ್ರಿಗಾಗಿತ್ತು. ಇವ್ರಿಗೊಬ್ರಿಗೆ ಅಲ್ಲ, ಇವ್ರ ಯಜಮಾನ್ರಿಗೂ ಆಗಿತ್ತು.
ಹಾಂ
ಅವ್ರು ಯಾವಾಗ ಇಲ್ಲ ಅಂದ್ಬಿಟ್ರು, ಏನು ಇಲ್ಲ ನಿನಗೆ ಅಂತ ಅವ್ರು ಯಾವಾಗ ಇದು ಮಾಡೋಕ್ಕೆ ಆರ್ಗ್ಯುಮೆಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಅದು ಆ ಒಂದು ತೊಂದರೆ ಅವ್ರಿಗೆ ಶುರು ಆಗೋಯ್ತು.
ಹ್ಞೂ ಹ್ಞೂ
ಸೊ ಇಬ್ರಿಗೂ, ಗಂಡ ಹೆಂಡತಿ ಇಬ್ರಿಗೂ ತೊಂದರೆನೇ.
ಓ ಓಕೆ, ಅಂದರೆ ಯಾರು ಮಾಡಿಸಿದಾರೆ ಅವ್ರಿಗ?
ಹಾಂ, ಅಲ್ಲ ಮಾಡಿಸಿದವ್ರಿಗೆಲ್ಲ, ಇವ್ರಿಗೆ ಈಗ ಮಾತಾಡಿದ್ರಲ್ಲ ಅವ್ರಿಗೆ, ಅವ್ರ ಯಜಮಾನ್ರಿಗೆ ಇಬ್ಬರಿಗೂ ಕೂಡ ಸ್ಟಾರ್ಟ್ ಆಯಿತು.
ಓಕೆ ಓಕೆ, ಇವರಿಗೆ. ಹಾಂ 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 ಓಹೋ. ಹ್ಞೂ
ಆವಾಗ ನನ್ನ ಹತ್ರ ಬಂದರು. ಅದಕ್ಕಿಂತ ಮುಂಚೆ ತುಂಬ ಲಕ್ಷಗಟ್ಟಲೆ ಖರ್ಚು ಮಾಡಿದರು ಎಲ್ಲ ಕಡೆ.
ಹ್ಞೂ
ಬಂದರು. ಬಂದಮೇಲೆ ನಾವು ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಪ್ರಯೋಗ ಫಸ್ಟ್ ಕೊಡೋದೇ ಸ್ಮಾಲ್ ಡೋಸು ಕೊಟ್ಟೆ.
ಹ್ಞೂ ಹ್ಞೂ
ಅವ್ರು ಚೆನ್ನಾಗಾದರು, ಅಷ್ಟು ಏನು ತೊಂದರೆಗಳೇನು ಇರಲಿಲ್ಲ, ಕ್ಲಿಯರ್.
ಹ್ಞೂ ಹ್ಞೂ
ಅದೇನಾಗೋಯ್ತು, ಮೊನ್ನೆ ಒಂದು ಮೂರ್ನಾಲ್ಕು ದಿವಸದ ಹಿಂದೆ ವಿಪರೀತ ಜ್ವರ, ವಿಪರೀತ ಮೈಭಾರ, ಮ ಒಳಗಡೆ ಎಲ್ಲ ಒಂಥರ ಹಿಂಡದಂಗಾಗೋದು, ನೋವು, ಇಂಥವೆಲ್ಲ ಸ್ಟಾರ್ಟ್ ಆಯಿತು.
ಹ್ಞೂ ಓಕೆ. ಹ್ಞೂ ಹ್ಞೂ
ಸ್ಟಾರ್ಟ್ ಆದಮೇಲೆ ನಮ್ಮೊಬ್ಬರು ತಾಂತ್ರಿಕರಿದ್ದಾರೆ, ಅವ್ರನ್ನ ಕರೆಸಿ ಅವ್ರ ಮೂಲಕ ಅವರು ನಾವು ಇಬ್ಬರು ಸೇರಿಕೊಂಡು ಒಂದು ಪ್ರಯೋಗ ಮಾಡಿದ್ವಿ.
ಹ್ಞೂ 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 ಹ್ಞೂ
kakkuta prayoga ಅಂತಾರೆ ಅದನ್ನ.
ಏನು ಸರ್?
kakkuta prayoga.
ಕಕ್ಕುಟ. ಓಕೆ, koli koli ಪ್ರಯೋಗ ಇದು.
ಕಕ್ಕುಟ ಅಂದರೆ koli ಅಂತ. ಹಾಂ, kakkuta prayoga ಅಂತ.
ಓಕೆ, ಕಕ್ಕುಟ. ಹಾಂ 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 ಓಕೆ.
ಇದರಲ್ಲಿ ತುಂಬ ಥರ ಪ್ರಯೋಗ ಇದೆ.
ಹಾಂ ಹಾಂ.
ಆಯಿತಾ? ಕಾಶ್ಮೀರ ಕೇಳಿದ್ದೀರಾ?
ಕಾಶ್ಮೀರ ಕೇಳಿದ್ದೀವಿ.
ಕರ್ಕ ಪ್ರಯೋಗ ಅಂತಿದೆ.
ಕರ್ಕ. ಹಾಂ, ಕರ್ಕ ಏಡಿಕಾಯಿ.
ಕರ್ಕ ಪ್ರಯೋಗ ಅಂದರೆ ಏಡಿಕಾಯಿ. ನೀವು ಈ ಕರ್ಕ ಅನ್ನೋ ಒಂದು ಮೂವಿನೂ ಬಂತು ನೋಡಿರಬೇಕು,
ಓಕೆ. ಹಾಂ, ಅಷ್ಟು ಸರಿಯಾಗಿ ಇಲ್ಲ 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 ನೋಡಿಲ್ಲ ನಾನು.
ನೋಡಿದ್ದೀರಾ? ತುಂಬ ಅದ್ಭುತವಾಗಿದೆ ನೋಡಿ.
ಹಾಂ.
ಎಲ್ಲ ವೀಕ್ಷಕರೆಲ್ಲ ನೋಡಿ ನೋಡಿದವರೆಲ್ಲ ಭಯ ಪಟ್ಕೊಂಡ್ಬಿಟ್ಟಿದ್ದಾರೆ ಆ ಮೂವಿ ನೋಡಿ.
ಕಟಕ ಅಂತ ನೀವು ಹೇಳಿದ್ರಲ್ಲ, ಕಟಕ, ಕರ್ಕ ಅಲ್ಲ, ಕಟ್.
ಹಾಂ, ಕಟಕ ಕರೆಕ್ಟ್. ಅದು ಕರ್ಕ ಪ್ರಯೋಗ ಅದರಲ್ಲಿ ಇರೋದು.
ಓಕೆ, ಕಟಕ ಅದರಲ್ಲಿ ಪ್ರಯೋಗ ಅದು ನೋಡಿ.
ಹಾಂ, ಕರ್ಕನ ಕಟಕ ಅಂತ ಹೇಳಿ ಹೆಸರಿಟ್ಟಿದ್ದಾರೆ, ಕರ್ಕ ಪ್ರಯೋಗ.
ಹಾಂ, ಹೌದು ಹೌದು, ಅದು ನೀವೇ ಕತೆ ಕೊಟ್ರಿ ಅಂತೆಲ್ಲ ಒಂದು ಸರಿ ಹೇಳಿದ್ರಿ. ಹೌದು, ಹೇಳಿ.
ಹೌದು ಹೌದು, ಆಯಿತಾ?
ಹ್ಞೂ ಹ್ಞೂ ಹ್ಞೂ
ಅದೊಂದು. ಮತ್ತು ಇನ್ನೂ ಸುಮಾರು ಥರ ಇದೆ. ಆದರೆ ಇದರಲ್ಲಿ ಕಕ್ಕುಟ ಪ್ರಯೋಗದಲ್ಲಿ ಒಂದು ಹಿಡಿ ಕೋಳಿನೇ ಅದನ್ನು ಪ್ರಯೋಗಕ್ಕೆ ಅಂತ ಯೂಸ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಇವರಲ್ಲಿ ಇರುವಂತಹ ಒಂದು ಏನು ಪ್ರಾಬ್ಲಮ್ ಇದೆ, ಅವರು ಏನು ಮಾಡಿದ್ದಾರೆ ಅದನ್ನು ಅದಕ್ಕೆ ಇಳಿಸ್ಬಿಡ್ತೀವಿ.
ಹ್ಞೂ ಶಿಫ್ಟ್ ಮಾಡುತ್ತೆ.
ಶಿಫ್ಟ್ ಮಾಡಿಬಿಟ್ಟು
ಇವರಲ್ಲಿರೋ ಎಲ್ಲ ಸಮಸ್ಯೆ, ದೋಷ ಗೀಷ ಎಲ್ಲ koli ಮೇಲೆ ಹೋಯಿತು.
ಹಾಂ ಶಿಫ್ಟ್ ಮಾಡಿಬಿಟ್ಟು ಅದನ್ನು ನಾವು ಹೋಮಕುಂಡದ ಕೆಳಗಡೆ ಹಾಕಿ, ಭೂಮಿ ಒಳಗಡೆ ಹಾಕಿ, ಅದ್ರ ಮೇಲೆ ಇಟ್ಟು ಅದನ್ನು ಅಗ್ನಿಮುಖೇನ ಅದನ್ನೆಲ್ಲ ಅದ್ರ ವೈಬ್ರೇಷನ್ ಎಲ್ಲ ಎಳೆದು ಇವ್ರಿಗೆ ಇದನ್ನು ರಿಮೂವ್ ಮಾಡ್ತಾ ಹೋಗ್ತೀವಿ.
ಹ್ಞೂ ಓಕೆ. ಹ್ಞೂ ಹ್ಞೂ ಓ
ಅವಾಗ ತುಂಬ ಒಂಥರ ಅದ್ಭುತವಾಗಿರ್ತಕ್ಕಂಥದ್ದು.
Okay okay.
So ಇದು ಈ ಒಂದು ಪ್ರಯೋಗನ ಇವರು ಮಾಡ್ದೇನೆ ಭೂತವೈದ್ಯರು ಕೆಲವರು ಸುಮ್ಮನೆ ಏನೋ ಒಂದು ಗೊತ್ತಿರಲ್ಲ ಅವರಿಗೆಲ್ಲ ಏನು ಮಾಡಬೇಕು ಏನು ಎತ್ತ ಅಂತ, ಏನೋ ಒಂದು ಸಣ್ಣ ಪುಟ್ಟ ಮಾಡಿಕೊಟ್ಟು ಹೋಗೋದು.
ಹ್ಞೂ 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 ಹ್ಞೂ
ಆಮೇಲೆ ಅದನ್ನು ಅವ್ರಿಗೆ ಹೆಂಗೆ ಅಂತ ಹೇಳಿದ್ರೆ ಹೋಗಬೇಕಾದ್ರೆ ಮೈಯಿಂದ ಹೋಗ್ಬೇಕಾದ್ರೆ ಅವ್ರಿಗೆ ಕಾಣಿಸುತ್ತೆ ಅದು,
ಹ್ಞೂ ಹಾಂ, ಓಕೆ,
ಆ ಒಂದು ಇದು ಏನಿದೆ ಮಾಡಿದ್ದಾರೆ ಕಾಣಿಸುತ್ತೆ.
ಅದು ಕಾಣುತ್ತೆ.
ಆಮೇಲೆ ಕಾಣಿಸುತ್ತೆ. ಮತ್ತು ಇನ್ನೊಂದು ಏನಾಗುತ್ತೆ ಅಂದರೆ ಯಾರು ಮಾಡಿರ್ತಾರಲ್ಲ ಅವ್ರಿಗೆ ಅದು ವಾಪಸ್ ಹೋಗುತ್ತೆ,
ಹ್ಞೂ ಓಹೋ, ಓಕೆ ಓಕೆ, ರಿವರ್ಸ್ ಮಾಡ್ದಂಗೆ.
ಆಯಿತಾ? ಆಮೇಲೆ ಅವ್ರ ಯಜಮಾನ್ರಿಗೂ ಅಷ್ಟೇ ಮಾಡಿರೋವಂಥದ್ದು ಹೋಗಿದೆ.
ಹ್ಞೂ ಹ್ಞೂ ಹ್ಞೂ
ಆ ಆ ರೀತಿಯಲ್ಲಿ ಇದು ಏನಿದ್ರೂ ಇದರಲ್ಲಿ ಬಹಳ ಡಿಫ್ರೆನ್ಸ್ ಆಗಿದೆ.
ಹ್ಞೂ ಹ್ಞೂ
ಈಗ ನಾವು ಏನೋ ಒಂದು ದುಡ್ಡು ತೊಗೊಂಡಿದ್ದಾರೆ ಅನ್ಯಾಯವಾಗಿ, ಅವನು ಫ್ರಾಡ್ ಮಾಡಿದ್ದಾನೆ, ಅವನಿಗೊಂಥರ ಪ್ರಯೋಗ ಇದು, ಇವ್ರಿಗೊಂಥರ ಪ್ರಯೋಗ, ಈ ಥರ ತುಂಬ ಥರ ಪ್ರಯೋಗಗಳಿದೆ.
ಹ್ಞೂ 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 ಹ್ಞೂ
ಇದಕ್ಕೇನು ಅಂದರೆ ಕರೆಕ್ಟಾಗಿರ್ತಕ್ಕಂಥ ಶ್ರದ್ಧೆ ಭಕ್ತಿ ಬೇಕು.
ಹ್ಞೂ
ಏನೋ ಸುಮ್ಮನೆ ಒಂದು ಇದಕ್ಕೆ ಅಂಥೇಳಿ ಏನೋ ಒಂದು ಮೋಜು ಮಸ್ತಿಗೆ ಅಂಥೇಳಿ ಹೋಗಿ ಬರ್ ಕೇಳೋದು, ಅದು ಮಾಡಿಕೊಡಿ ಇದಕ್ಕೆ ಮಾಡಿಕೊಡಿ ಅನ್ನೋದು, ಇದೆಲ್ಲ ತಪ್ಪು.
ಹ್ಞೂ
ಇದು ಇದು ಕರೆಕ್ಟಾಗಿ ಅವ್ರಿಗೆ ಈ ಥರ ಆಗಿದೆ ಅಂತ ಹೇಳಿ ನಮಗೇನೋ ಗೊತ್ತಾಗ್ಬಿಟ್ರೆ ನಾವು ಅದು ಕರೆಕ್ಟಾಗಿರ್ತಕ್ಕಂಥ ಔಷಧಿಯನ್ನು ರೆಡಿ ಮಾಡಿ, ಔಷಧಿ ಅಂದರೆ ಈ ಥರ ಟ್ರೀಟ್ಮೆಂಟನ್ನು ರೆಡಿ ಮಾಡಿ ನಾವು ಪರಿಹಾರವನ್ನು ಕೊಡ್ತೀವಿ.
ಹ್ಞೂ ಪ್ರಯೋಗಗಳು ಹ್ಞೂ ಸೂಪರ್.
ಆ ಥರ ಇರುತ್ತೆ ಇದು.
ಯಾಕಂದರೆ ಇದೊಂದಷ್ಟು ಪ್ರಾಕ್ಟಿಕಲಾಗಿ ವೀಕ್ಷಕರು ಎರಡು ಎರಡು ಕಾಲ್ ಅಟೆಂಡ್ ಮಾಡಿದ್ರು.
ಹ್ಞೂ
ಯಾಕಂದರೆ ಇವ್ರ ಹತ್ರ ಬಂದು ಹೋಗಿ, ಸೊ ಈಗ ಅವ್ರು ಬೆಟರ್ ಆಗಿರೋ ಥರದ್ದೊಂದು ಎಕ್ಸ್ಪೀರಿಯೆನ್ಸು, ಅವರ ಅನುಭವಗಳನ್ನ ಅವ್ರು ಶೇರ್ ಮಾಡಿದ್ದಾರೆ. ಮತ್ತು ಯಾವ ಥರ ಎಲ್ಲ ಪ್ರಯೋಗಗಳು ಇರ್ತವೆ, ಯಾವ ಆಗಿದ್ದಾವೆ ಅನ್ನೋ ಥರ ವಿಚಾರಗಳು ನಿಮಗೆ ಈಗ santhosh bhat ತಿಳಿಸಿಕೊಟ್ಟಿದ್ದಾರೆ.
ಹೌದು,
ಈ ಥರದ್ದು ಇನ್ನೊಂದಷ್ಟು ನಮಗೂ ಕೂಡ ಗೊತ್ತಿರೋದಿಲ್ಲ, ಆ ಥರದ ವಿಚಾರಗಳು ಒಂದಷ್ಟು ಅವ್ರ ಕಡೆ ಇನ್ನೂ ಬ್ಯಾಲೆನ್ಸ್ ಇದೆ. ಸೊ ಅವುಗಳನ್ನ ಒಂದೊಂದಾಗಿ ಒಂದೊಂದಾಗಿ ನಾನು ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ ವೀಕ್ಷಕರೇ.
ಖಂಡಿತ.
ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ನಾವು ಎಪಿಸೋಡ್ ಮಾಡ್ತೀವಿ. ನಮಸ್ಕಾರ.